ಮಸ್ತ್ ಸಾಕು ಫೋಟೋಗಳು, ಏನು ಫೋಟೋ ಸಾಕು ಎಲ್ಲ ಅಂಕಿಅಂಶ ತಗೊಂಬಿಟ್ರೆ ಮುಗಿದು.
ಹ್ಞೂ
ಆಮೇಲೆ ಇವರು ಒಂದು ಸ್ಟಡಿಗೆ ಬರ್ತಾರ, ಆಮೇಲೆ ಒಳ್ಳೆ ಬಿದ್ದು ಫಸಲು ಬಿದ್ದಿರೋದು ಬಿದ್ದೈತೆ ಪಾಪ.
ಹ್ಞೂ
ಮನೆಗಳದಾವಲ್ಲ ರೋಡಿಗೆ.
ಮನೆಗಳಿದಾವಲ್ಲ ರೋಡಿಗೆ,
ಅವೆಲ್ಲ ಕಡಗಂಚಿ ಮಾಲ್.
ಆ ಸ್ಕೂಲ್ಕಿನ ಸ್ವಲ್ಪ ಹಿಂದೆ ಅಷ್ಟೇ.
ಇದು ಮಾರ್ಕೆಟ್ ಈಗ ಇದಿರೋದು ಏಲಕ್ಕಿ ಇಲ್ಲ ಅಷ್ಟೊಂದು.
ಸುಗಂಧಿ ಯಾವಣ ಇವು?
ಸುಗಂಧಿ ಅಂತಾನೆ ನೋಡ್ರಿ, ಭಾರಿ ಡಿಮ್ಯಾಂಡ್ ಈಗ.
ಸುಗಂಧಿನೇ ಇದು.
ಈಗ ಏನು ಸ್ವಲ್ಪ ಸ್ವಲ್ಪ ಬರಲ್ರಿ ಇದು.
ಹ್ಞೂ
ಹೌದೌದು, ಅದು
ಹದಿನೆಂಟರಿಂದ ಇಪ್ಪತ್ತು ಕೆಜಿ ಗೊನೆ ಬರುತ್ತೆ ಇದು. ತೂಕ ಇದು ಇದನ್ನ ಕಾಯಿ ಬಲ್ತೈತಿ. ಇದು ನಮ್ಗೆ ಕಾಯಿ ಬಲ್ತೈತಪ್ಪ ಅಂದ್ರೆ ಈ ಏನದ ನೋಡ್ರಿ, ಈ ತರ ಹಿಂಗ್ ನೈಸ್ ಆಗ್ಬೇಕು.
ಹ್ಞೂ.
ನೈಸ್ ಆಯ್ತಪ್ಪ ಅಂದ್ರೆ ಕನಿಷ್ಠ ಅವಾಗ ಐತಲ್ಲ ಮೂವತ್ತು ಕೆಜಿ ಗೊನೆವರೆಗೆ ಎವರೇಜ್ ಬರುತ್ತೆ.
ಮಾತ ಸಂಜೆ ಕಡೆಗೆ ಈಗ ಹತ್ತು ಹತ್ತುವರೆಗೆ ಇವು ಬರ್ತಾರೆ ಎಮ್ ಎಲ್ ಎ ಪ್ಲಸ್ ಇವ್ರು ಬರ್ತಾರೆ, ಅಧಿಕಾರಿಗಳೆಲ್ಲ ಬರ್ತಾರೆ.
ಈ ಸರಿ ಇದೇನನ್ನ ಮಾಲ್ ನಿಂತಿದ್ರೆ ಕನಿಷ್ಠ ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಮಾಸ್ ಇದು. ಹೆಂಗಂದ್ರೆ ಇದು ಈ ಸರಿ.
ಇಡೀ ವಿಜಯನಗರ ಜಿಲ್ಲೆಯಲ್ಲಿ ಇವತ್ತು ಬಾಳೆ ಹಾನಿಯಾಗಿದೆ. ಇಲ್ಲಿ ಸುಮಾರು ಮೂರು ಸಾವಿರದ ಎಂಟುನೂರು ಹೆಕ್ಟರ್ ನಮ್ಮ ಜಿಲ್ಲೆಯಲ್ಲಿ ಬಾಳೆ ಬೆಳೀತಾರೆ. ಇದು ಸಂಪೂರ್ಣವಾಗಿ ಏನು ನಾಶ ಆಗಲಿದ್ರು ಭಾಳ ಎಫೆಕ್ಟ್ ಆಗಿದೆ. ಸುಮಾರು ಎಪ್ಪತ್ತು ಪರ್ಸೆಂಟ್ ಅಷ್ಟು ಎಫೆಕ್ಟ್ ಆಗಿದೆ. ಹಾಗಾಗಿ ನಾವು ಸರ್ಕಾರದಲ್ಲಿ ಬಾಳೆಗೆ ಸಪ್ರೇಟ್ ಆದಂಥ ಪ್ಯಾಕೇಜ್ ಕೊಡ್ರಿ ಅಂತೇಳಿ, ಯಾಕಂದರೆ ನೀವು ಮಾಡಿರುವಂಥ ನೀರಾವರಿ ಕ್ರಮದಲ್ಲಿ ಇದನ್ನು ತಗೋಬೇಡಿ, ಇದು ಸಪ್ರೇಟ್ ಆಗಿ, ಯಾಕಂದರೆ ವರ್ಷಕ್ಕೆ ಒಂದೇ ಬೆಳೆ ಸಿಗೋದು, ಒಂದು ಗಿಡಕ್ಕೆ ಒಂದೇ ಗೊನೆ ಬರೋದು. ಹಾಗಾಗಿ ನೀವು ದಯವಿಟ್ಟು ಇದಕ್ಕೆ ಸಪ್ರೇಟ್ ಆದಂಥ ಪ್ಯಾಕೇಜ್ ಕೊಡಲೇಬೇಕಂತ ಹೇಳಿ ನಾವು ಒತ್ತಾಯ ಮಾಡ್ತಿದ್ದೀವಿ.
ವರ್ಷ ಇದೇ ಥರ ನಿರಂತರವಾಗಿ ಬಾಳೆ ಬೆಳೆಗಾರರ ಮೇಲೆ ಪ್ರಕೃತಿ ಇದೇ ಥರನೇ ವಿಕೋಪ ಮಾಡ್ಕೊತ ಬರ್ತಾ ಇದೆ. ಅದಕ್ಕೆ ಸರ್ಕಾರ ಮತ್ತು ತೋಟಗಾರಿಕೆ ಇಲಾಖೆ ಇರಲಿ, ಮೊನ್ನೆ ತಹಸೀಲ್ದಾರ್ ಅವರು ಇರಲಿ, ಮ ಸಂಬಂಧಪಟ್ಟ ಎಮ್ ಎಲ್ ಎಗಳು ಇರಲಿ, ಈ ಒಂದು ಬಾಳೆ ಬೆಳೆಗೆ ವಿಶೇಷವಾದ ಪ್ಯಾಕೇಜನ್ನು ಕೊಟ್ಟು ರೈತರನ್ನು ಮೇಲತ್ತುವ ಕೆಲಸ ಮಾಡಬೇಕಂತ ತಮ್ಮ ಮುಖಾಂತರ ಕೇಳಿಕೊಳ್ತೀವಿ.